So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಈ ವಾರದ ಕಳಪೆ ರಿಲೇಟೆಡ್ ಇರುವಂಥದ್ದು. ಸೊ ಒಂದಿಷ್ಟು ವಿಷಯಗಳಿದೆ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರದ ಕಳಪೆ ರಜತ್.
ರಜತ್ ರಜತ್
ರಜತ್ ರಜತ್ ಹೆಸರನ್ನು ತಗೊಳ್ಳೋದು.
ಒಂದಷ್ಟು ಪದಗಳನ್ನ ಬಳಸಬಾರ್ದಿತ್ತು.
ಬಾ.
ಮಾತಾಡಿರೋ ಮಾತುಗಳು ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಿಲ್ಲ.
<laughs>
ನಾನು ಮಾತಾಡೋದೇ ಹಂಗೆ ಅಂತ ನೀವು ಒಂದು ಮಾತು ಹೇಳ್ಬಿಟ್ರಿ. ಈ ಮನೆಗೆ ಅದು ಸೂಕ್ತ ಅಲ್ಲ.
ಹೌದು,
ಹುಡುಗಿರ್ ಕೈ ಇಟ್ಕೊಂಡು ಓಡಾಡ್ದಷ್ಟು ಈಸಿ ಅಲ್ಲ ಬಿಗ್ ಬಾಸ್ ಸರಿ ನನ್ನ ಮಗ ಅಂದ್ರೆ ಯಾರು?
ಹೋಗತ್ತಾಗಿ ಯಾರು ಗೈಸ್?
ಪರ್ಸನಲ್ ಆಗಿ ಅವ್ರಿಗೆ ಬಂದಂತ ಮಾತುಗಳನ್ನ ತಗೊಳಕ್ ಆಗಲ್ಲ. ಈ ಸಡೆಗಳನ್ನೆಲ್ಲ ಕಳಿಸ್ಬಿಟ್ಟೆ ನಾ ಮನೆಗೆ ಹೋಗೋದು.
ಹೌದು, ಅಬ್ಬಬ್ಬಾ,
ಹುಡುಗಾಗಿಂದ ಹಿಂಗೆ ಇದ್ದೀನಿ, ಇವಾಗ್ಲೂ ಹಿಂಗೆ ಇದ್ದೀನಿ.
ಓ
ಇನ್ನು ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ, ತೋರಿಸ್ತೀನಿ. ಇನ್ನು ಮುಂದೆ ಆಕ್ಚುಲಿ ಆಟ ಶುರು. ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಆ್ಯಕ್ಚುಲಿ ಆಟ ಇವಾಗ ಶುರು ಅಂತ, ಬಟ್ ಇವ್ರು ಆಲ್ರೆಡಿ ಆಟ ಶುರು ಮಾಡಿದ್ದಾರೆ. ಅದರಿಂದ ತುಂಬ ಚೆನ್ನಾಗಿ ಎಪಿಸೋಡ್ ಕೂಡ ಬರ್ತಾ ಇದೆ. ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾವೆ, ತುಂಬ ಚೆನ್ನಾಗಿದೆ ಓಕೆನಾ. ಬಟ್ ನಾನು ಮೊದಲೇ ಹೇಳಿದ್ದೆ, ಇಲ್ಲಿ ರಜತ್ ಅವ್ರು ಏನಿದ್ದಾರೆ ಒಂದು ರಿಯಾಲಿಟಿ ಶೋಗಳನ್ನ ಆಡ್ಕೊಂಡು ಬಂದಿರೋದ್ರಿಂದ, ಜೊತೆಗೆ ಒಂದು ಐಡಿಯಾ ಇರೋದ್ರಿಂದ ಒಂದಿಷ್ಟು ಅಡ್ವಾಂಟೇಜ್ ಆಗೇ ಆಗುತ್ತೆ. ಸೊ ಇವಾಗ ರಜತ್ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಹೊರಗಡೆ ನಿಜವಾಗ್ಲೂ ಇದೇ ರೀತಿ ಇರ್ತಾರ, ಇದೇ ಥರ ಮಾತಾಡ್ತಾರ? ಖಂಡಿತವಾಗ್ಲೂ ಈ ಲೆವೆಲ್ ಇರೋದಿಲ್ಲ ಅಂತ ಅನ್ಕೋತೀನಿ. ಬಟ್ ಅವ್ರಿಗೆ ಗೊತ್ತಿದೆ ಇಲ್ಲಿ ಯಾವ ಥರ ಇರಬೇಕು ಏನು ಕತೆ ಅಂತ. ನನಗೆ ಇವ್ರನ್ನ ನೋಡ್ತಿದ್ರೆ ಎಲ್ಲ ಒಂದು ಕಡೆ ನಮ್ಮ ಲಾಯರ್ ಜಗದೀಶ್ ಅವ್ರನ್ನ ಕಾಪಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಹೇಗಿನಷ್ಟೆಲ್ಲ ಮಾತಾಡುವಂಥದ್ದು, ಇಷ್ಟ ಬಂದಂಗೆ ಬಾಯಿ ಬಂದಂಗೆ ಮಾತಾಡುವಂಥದ್ದು, ಸೊ ಇದೆಲ್ಲ ಎಲ್ಲರಿಗೂ ಸೂಟ್ ಆಗಲ್ಲ. ಜೊತೆಗೆ ಒಳ್ಳೆತನ ಅಂತ ಅನ್ಸ್ಕೊಳ್ಳಲ್ಲ. ಏನೋ ಒಂದು ಕಡೆ ಒಂದೊಂದು ಸಲ ತಪ್ಪಾಗುತ್ತೆ ಸರಿ, ಬಟ್ ಆ ತಪ್ಪನ್ನ ಮತ್ತೆ ಮಾಡ್ತೀನಿ ಅಂತ ಚಾಲೆಂಜ್ ಮಾಡೋಂಥದ್ದು ಇದೆಯಲ್ಲ, ಚೆನ್ನಾಗಿ ಕಾಣಿಸ್ಕೋತಿಲ್ಲ. ಜೊತೆಗೆ ಇಲ್ಲಿ ಈ ವಾರದ ಕಳಪೆ ಅಂತ ಬಂದಾಗ ನನ್ನ ಪ್ರಕಾರ ಯಾವಾಗಲೂ ನಾನು ಹೇಳುವಂಥದ್ದು ಇಷ್ಟೇ, ಒಂದು ವಾರದ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ. ಟಾಸ್ಕ್ ಆಗ್ಬೋದು, ಎಂಟರ್ಟೈನ್ಮೆಂಟ್ ಆಗ್ಬೋದು, ಮನೆ ಜೊತೆ ಇರುವಂಥ ರೀತಿ ಆಗ್ಬೋದು, ತಪ್ಪುಗಳಾಗ್ಬೋದು, ಸರಿಗಳಾಗ್ಬೋದು, ಎಲ್ಲನೂ ಕೂಡ ಅನಲೈಸ್ ಮಾಡಿ ಕಳಪೆ ಕೊಡಬೇಕಾಗುತ್ತೆ. ಯಾರು ತುಂಬ ಏನಂತಾರೆ, ಏನು ಕಾಣಿಸ್ಕೊಂಡಿಲ್ಲ, ಏನು ಎಂಟರ್ಟೈನ್ಮೆಂಟ್ ಮಾಡಿಲ್ಲ, ಟಾಸ್ಕ್ ಮಾಡಿಲ್ಲ, ಬಿಹೇವಿಯರ್ ಚೆನ್ನಾಗಿಲ್ಲ ಅಂಥವ್ರನ್ನ ಕೊಟ್ಟರೆ ವರ್ತ್ ಇರುತ್ತೆ ಓಕೆನಾ. ಬಟ್ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಈ ಸೀಸನ್ ಕಂಪ್ಲೀಟ್ಲಿ ಅವರ ಒಂದು ಏನು ಕಳಪೆ ಕೊಡುವಂಥ ರೀಸನ್ಗಳಿದೆ, ಯಾವುದೋ ಒಂದು ಪರ್ಟಿಕ್ಯುಲರ್ ವಿಷಯಕ್ಕೆ ಸಂಬಂಧಪಟ್ಟಂಗಿರುತ್ತೆ. ಸೊ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ, ಯಾಕೆ ಅವ್ರು ಹಿಂಗೆ ಕೊಡ್ತಾರೆ ಅಂತ. ಇಲ್ಲಿ ಏನಾಗುತ್ತೆ ಗೊತ್ತಾ, ಇವಾಗ ನೋಡಿ ರಜತ್ ಅವರು ಈ ವಾರ ನೀವು ನೋಡಿದ ಹಾಗೆ ತುಂಬ ಎಫರ್ಟ್ ಆಗಿದ್ದಾರೆ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಫಿಸಿಕಲಿ ಅಂತ ಬಂದಾಗ ರಜತ್ ಅವರು ಎಲ್ಲರಿಗೂ ಟಕ್ಕರ್ ಕೊಡ್ತಾರೆ, ಅಷ್ಟು ಸ್ಟ್ರೆಂತ್ ಇದೆ, ಅಷ್ಟು ತಾಕತ್ತಿದೆ ಅಂತ ಗೊತ್ತಾಗ್ತದೆ ಓಕೆನಾ. ಇವಾಗ ಅಷ್ಟೆಲ್ಲ ಎಫರ್ಟ್ ಹಾಕಿದ್ದಕ್ಕೆ ಉತ್ತಮ ಸಿಗ್ಲಿನೂ ಪರವಾಗಿಲ್ಲ, ಬಟ್ ಕಳಪೆ ಸಿಗುವಂಥ ಎಷ್ಟು ಸರಿ, ಇದು ಬಂದೇ ಬರುತ್ತೆ. ಸೊ ಹೀಗಾಗಿ ನನಗನ್ಸುವಂಥದ್ದು ಒಂದು ವ್ಯಾಲಿಡ್ ರೀಸನ್ ಇಟ್ಕೊಂಡು ಕಂಪ್ಲೀಟ್ ಇಟ್ಕೊಂಡು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಯಾವುದೋ ಒಂದು ಪರ್ಟಿಕ್ಯುಲರ್ ವಿಷಯ ಇಟ್ಕೊಂಡು ಕೊಡೋದು ತಪ್ಪು. ಬಟ್ ಇಲ್ಲಿ ಇವ್ರ ವಿಷಯದಲ್ಲಿ ಯಾಕೆ ಸ್ವಲ್ಪ ಇದು ವ್ಯಾಲಿಡ್ ಅಂತ ಅನ್ಸ್ಕೊಳತ್ತೆ ಅಂದರೆ, ಇಲ್ಲಿ ರಜತ್ ಅವ್ರಿಗೆ ಅಷ್ಟು ಜನ ಕೂಡ ತುಂಬ ಜನ ಹೋಗ್ಬಿಟ್ಟು ಹೇಳ್ತಾರೆ ಇದು ತಪ್ಪು ಅಂತ. ಆ ತಪ್ಪು ಅಂತ ಹೇಳಿದ್ಮೇಲೂ ಕೂಡ ಅವರು ಅದನ್ನು ಸರಿ ಮಾಡ್ಕೊಳ್ಳೋದಾಗಲಿ ಅಥವಾ ನಾನು ಮಾಡಿದ ತಪ್ಪು ಸಾರಿ ಕೇಳುವಂಥದ್ದಾಗ್ಬೋದು, ಯಾವುದನ್ನು ಕೂಡ ಮಾಡಲ್ಲ. ಸೊ ಇಲ್ಲಿ ಇದಕ್ಕೆ ರಿಟರ್ನ್ ಆಗಿ ಈ ಕಳಪೆ ಪಟ್ಟ ಸಿಗ್ತದೆ ಅಂತ ಅನ್ಸುತ್ತೆ. ಸೊ ಇನ್ಮೇಲಾದ್ರು ಸರಿ ಮಾಡ್ಕೋತಾರ ಅಂದರೆ ಅದನ್ನು ಮಾಡ್ಕೊಳ್ಳೋಂಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋಂಥದ್ದು. ಆ್ಯಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು,
ಈ ವಾರದ ಕಳಪೆ ರಜತ್.
ಮೋಕ್ಷಿತ್ ಅವ್ರಿಗೆ ಕಳಪೆ ಅವ್ರಿಗೆ ಕೊಡ್ತಿರೋಂಥದ್ದು ನಮ್ಮ ಹನುಮಂತಣ್ಣ ಮತ್ತು ಗೋಲ್ಡ್ ಸುರೇಶು.
ರಜತ್ ರಜತ್ ಹೆಸರನ್ನು ತಗೊಳ್ಳೋದು.
ಒಂದಷ್ಟು ಬಳಸಬಾರ್ದಿತ್ತು.
ಸೊ ಇವಾಗ ಅದೇ ಸೆಡೆನ ಅನ್ನೋದಾಗ್ಬೋದು, ವೇಸ್ಟ್ ನನ್ನ ಮಗನೇ ಅನ್ನೋಂಥದ್ದು, ಇನ್ನೂ ಬೀಪ್ ಸೌಂಡ್ಗಳು ಬಂದಂಥದ್ದು, ಇದನ್ನೆಲ್ಲ ತುಂಬ ಯೂಸ್ ಮಾಡಿರುವಂಥದ್ದು ನಮ್ಮ ರಜತ್ ಅವರು. ಸೊ ಇದಕ್ಕೆ ಕಳಪೆ ಪಟ್ಟ ಸಿಗ್ತಿದೆ. ಆ್ಯಂಡ್ ಎಲ್ಲರೂ ಕೂಡ ಅದನ್ನೇ ತಗೋತಿದ್ದಾರೆ ಅಂದರೆ ಎಲ್ಲರೂ ಕೂಡ ಅನಿಸಿದೆ ಇದು ಸರಿ ಇಲ್ಲ ಅಂತ. ಅದ್ರ ಜೊತೆಗೆ ಈಸಿ ಟಾರ್ಗೆಟ್ ಇವರು, ಆನೆಸ್ಟಾಗಿ ಹೇಳ್ತೀನಲ್ಲ, ಸಿಕ್ಕಾಪಟ್ಟೆ ಈಸಿಯಾಗಿ ಸಿಗುತ್ತೆ. ವೈಟ್ ಕಾರ್ಡ್ ಎಂಟ್ರಿಯಾಗಿ ಬಂದವ್ರಿಗೇ ಒಂದು ಸ್ವಲ್ಪ ಜಾಸ್ತಿ ಕಳಪೆ ಕೊಡುವಂಥದ್ದು ನಾಮಿನೇಟ್ ಮಾಡೋದು ಮಾಡ್ತಾರೆ. ಇಲ್ಲಿ ಅವರೇ ಒಂದು ಸ್ವಲ್ಪ ಅವ್ರ ಗುಂಡಿನ ಅವ್ರಿಗೆ ತೋಡ್ಕೊಂಡ್ರು ಅಂತ ಅನಿಸುತ್ತೆ.
ಮಾತಾಡಿರೋ ಮಾತುಗಳು ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಿಲ್ಲ.
ಸೊ ನಮ್ಮ ಆಯುಷ್ ಕೂಡ ಅವ್ರನ್ನೇ ಸೆಲೆಕ್ಟ್ ಮಾಡಿರುವಂಥದ್ದು. ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗಿತ್ತು ನಿಮ್ಮ ಮಾತುಗಳನ್ನ ಕೇಳಿ ಅಂತ ಹೇಳ್ತಿದ್ದಾರೆ. ಅಷ್ಟೆಲ್ಲ ಕೇಳ್ದೆ ಮಾತಾಡ್ಬಿಟ್ರಾ? ಮೇ ಬಿ ನಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಅದು ಸುಮಾರು ಬೀಪ್ ಸೌಂಡ್ ಇತ್ತಲ್ಲ ಅದಕ್ಕೆ ಅನ್ಸುತ್ತೆ.
ನಾನು ಮಾತಾಡೋದೇ ಹಂಗೆ ಅಂತ ನೀವು ಒಂದು ಮಾತು ಹೇಳ್ಬಿಟ್ಟು ಈ ಮನೆಗೆ ಅದು ಸೂಕ್ತ ಅಲ್ಲ.
ಇನ್ಫ್ಯಾಕ್ಟ್ ಇಲ್ಲಿ ಶಿಶಿರ್ ಅವರು ಕೂಡ ಒಂದು ಸ್ವಲ್ಪ ಜಗಳ ಆಗುತ್ತೆ ಅಲ್ಲಿ, ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಮಾತಾಡೋದೇ ಹಾಗೆ ಹೀಗೆ ಅಂತೆಲ್ಲ ಒಂದು ಅವಾಜ್ ಹಾಕುವಂಥದ್ದು ಯಾರಪ್ಪ ಅಂದರೆ ರಜತ್ತು. ಶಿಶಿರ್ ಅವರು ಕೂಡ ಅದನ್ನು ಕೇಳ್ತಾರೆ, ಮಾತಾಡೋದು ಅಂತ ಕೂಡ ಹೇಳಿರ್ತಾರೆ. ಆ್ಯಂಡ್ ನನಗೆ ಇಲ್ಲಿ ಕ್ಲಿಯರಾಗಿ ಒಂದು ಏನೋ ರಜತ್ ಅವ್ರ ಗೇಮ್ ಪ್ಲ್ಯಾನಲ್ಲಿ ಏನಪ್ಪ ಅಂದರೆ ನಾನು ಇರೋದೇ ಹಿಂಗೆ ಹಿಂಗೆ ಆಟ ಆಡೋದು ಈ ಥರ ಬಂದಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅದು ತುಂಬ ದಿನ ವರ್ಕೌಟ್ ಆಗಲ್ಲ. ಇವಾಗ ಏನು ಹೇಳ್ತಿದ್ದಾರೆ ಇವರು, ನಾನು ಇರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ, ಅದು ನಿಮ್ಮದೇ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದಾರಲ್ವ, ನನ್ನ ತಪ್ಪಲ್ಲಪ್ಪ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ನಾನು ಹೇಳುವಂಥದ್ದು ಬೇರೆ ರಿಯಾಲಿಟಿ ಶೋಗಳಲ್ಲೆಲ್ಲ ಯಾಕೆ ಈ ಥರ ಮಾತುಗಳಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಯಾಕೆ ಈ ಥರ ಮಾತುಗಳಿಲ್ಲ? ಜೊತೆಗೆ ಇದೇ ಮಾತುಗಳು ನಾಳೆ ಸುದೀಪಣ್ಣ ಬಂದಾಗಲೂ ಇರುತ್ತಾ ಗೊತ್ತಾಗುತ್ತೆ, ಯಾರು ನಾಟಕ ಆಡ್ತಿದ್ದಾರೆ, ಯಾರು ಒಂದು ಸ್ಕ್ರೀನ್ ಇದಕ್ಕೋಸ್ಕರ ಯಾರು ಈ ಥರ ಹೆವಿ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ ಅನ್ಸುತ್ತೆ. ನೋಡೋಣ, ರಜತ್ ಅವ್ರು ಏನಾದರೂ ಸುದೀಪಣ್ಣನ ಮುಂದೆನೇ ಇದೇ ರೀತಿ ದೌಲತ್ತಲ್ಲಿ ಇದೇ ರೀತಿ ಸೆಡೆ ಅಂದ್ಕೊಂಡು ಮಗನೇ ಅಂದ್ಕೊಂಡು ಅದಿದು ಅಂದ್ಕೊಂಡು ಮಾತಾಡ್ರು ಅಂದರೆ ಒಪ್ಕೋಬೋದಪ್ಪ, ನಮ್ಮ ರಜತ್ ಅವರು ನಿಜವಾಗ್ಲೂ ಇರೋದೇ ಹೀಗೆ ಅಂತ. ಬಟ್ ನಿನ್ನೆ ನಾಳೆ ಉಲ್ಟಾ ಹೊಡೆದ್ರು ಅಂದರೆ ಗೊತ್ತಾಗುತ್ತೆ ಇವರ ರಿಯಲ್ ಮುಖ. ಕಾದ್ ನೋಡೋಣ. ಸುದೀಪಣ್ಣ ಈ ಕೆಲವು ವಿಷಯಗಳಿಗಂತೂ ಮಾತಾಡೇ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದನ್ನು ಸುಮ್ಮನೆ ತೇರಿಸ್ಬಿಟ್ರೆ ಬೇಜಾರಾಗುತ್ತೆ.
ಇಟ್ಕೊಂಡು ಓಡಾಡ್ದಷ್ಟು ಈಸಿ ಅಲ್ಲ ಬಿಗ್ ಬಾಸ್.
ಸೊ ಇಲ್ಲಿ ಟಾಂಟ್ ಕೊಟ್ಟಂಗೆ ಆಗುತ್ತೆ ಎಲ್ಲರಿಗೂ ಕೂಡ, ಹುಡುಗಿರ ಕೈನ ಇಟ್ಕೊಂಡು ಓಡಾಡ್ದಂಗೆ ಅಷ್ಟು ಈಸಿ ಅಲ್ಲ ಅಂತ. ಇಲ್ಲಿ ಶಿಶಿರ್ ಅವ್ರನ್ನ ಮತ್ತು ಆಯುಷನ್ನ ತೋರಿಸ್ತಾರೆ ಫೋಟೋನ ಮಾತು ಬಂದಾಗ. ಆ್ಯಂಡ್ ಅಲ್ಲಿ ಎಲ್ಲರಿಗೂ ಕೂಡ ಹೇಳ್ದಂಗೆ ಕೂಡ ಆಗುತ್ತೆ. ಇವಾಗ ತ್ರಿವಿಕ್ರಮ್ ಅವರು ನೀವು ಅಬ್ಸರ್ವ್ ಮಾಡ್ಬೋದು, ಇವಾಗ ಭವ್ಯಗೌಡರ ಜೊತೆ ಇದ್ದರು, ಅದ್ರ ಜೊತೆ ಮಂಜಣ್ಣ ಗೌತಮರ ಜೊತೆ ಇದ್ದರು, ಆ್ಯಂಡ್ ಮೋಕ್ಷಿತ ಕೂಡ ಇರೋ ಶಿಶಿರ್ ಜೊತೆ ಇರ್ತಾರೆ. ಆ್ಯಂಡ್ ಇದ್ರ ಜೊತೆ ಧರ್ಮ ಅವರು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಮೊದಲು ಅನುಷ್ ಅವ್ರ ಜೊತೆ ಇದ್ದರು. ಸೊ ಹಿಂಗೆ ಎಲ್ಲರೂ ಅವ್ರವ್ರ ಜೊತೆ ಇರ್ತಾರೆ. ಸೊ ಹುಡುಗಿರ ಜೊತೆ ಇದ್ದರು ಅಂದರೆ ಕಪ್ ಗೆಲ್ಲಕ್ಕಾಗಲ್ವಾಗಿದ್ರೆ ಅಯ್ಯೋ ಏನು ಗುರು. ಬಟ್ ಟಾಂಟ್ ಅದು ಕೊಡ್ತಿರೋದು ಚೆನ್ನಾಗಿದೆ. ಆ್ಯಂಡ್ ಇದು ತುಂಬ ಜನ ಕೆರಳಿಸುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇವ್ರ ಅಗೇನೆಸ್ಟ್ ಹೋಗುವಂಥ ಸಾಧ್ಯತೆ ಕೂಡ ಇರುತ್ತೆ, ಕಾದು ನೋಡಬೇಕು.
ಸರಿ ನನ್ನ ಮಗ ಅಂದ್ರೆ ಯಾರು?
ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ನಿಜವಾದ ಸೆಡೆ ಯಾರು ಅಂತ ಅನ್ಸುತ್ತೆ ಗೈಸ್? ಯಾಕಂದ್ರೆ ನನ್ನ ಪ್ರಕಾರ ಇವಾಗ ಸೆಡೆ ಅನ್ನೋದೇನು ದೊಡ್ಡ ಮಾತಲ್ಲ, ಅವ್ರು ಮೇನ್ ಅಷ್ಟು ಚೆನ್ನಾಗಿ ಈಸಿಯಾಗಿ ಯೂಸ್ ಮಾಡ್ತಿದ್ದಾರೆ ಅಂದರೆ ನಮ್ಮ ರಜತ್ ಅವ್ರು ನಿಮ್ಗೆ ಹೇಗೆ ಕಾಣಿಸ್ತಾರೆ ಗೈಸ್?
ಪರ್ಸನಲ್ ಆಗಿ ಅವ್ರಿಗೆ ಬಂದಂತ ಮಾತುಗಳನ್ನ ತಗೊಳಕ್.
ಆಗಲ್ಲ.
ಆ್ಯಂಡ್ ನಾನು ಕೂಡ ಎಪಿಸೋಡ್ ನೋಡ್ಬೇಕಾ ನನಗೂ ಅನ್ನಿಸ್ತು, ಸಿಕ್ಕಾಪಟ್ಟೆ ಹರ್ಟ್ ಆಗಿದೆ ಗೋಲ್ಡ್ ಸುರೇಶ್ ಅವ್ರಿಗೆ. ಗುರು, ಕೆಲವೊಬ್ಬರಿಗೆ ಈಗ ನನಗೂ ಅಷ್ಟೇ, ನಾವು ಹಳ್ಳೀಲಿ ಹುಟ್ಟು ಬೆಳೆದ್ರಿಂದ ತುಂಬ ಪದಗಳೇನು ತುಂಬ ಹಾರ್ಶಾಗೇನು ಕೇಳಿಸಲ್ಲ ನನಗೂ ಕೂಡ, ಓಕೆನಾ. ಇದೇನು ಗುರು ನಾವೇ ಇಲ್ಲಿಲ್ಲೇ ಮಾತಾಡ್ತೀವಲ್ಲ ಅಂತಲೂ ಅನಿಸುತ್ತೆ. ಬಟ್ ಇಲ್ಲಿ ಆಲ್ರೆಡಿ ಒಂದಿಷ್ಟು ಹೆಸರು ಮಾಡಿರ್ತಾರೆ, ಒಂದು ದೊಡ್ಡ ಸ್ಟೇಜು, ಅವ್ರಗಳ ಮುಂದೆ ಯಾರೋ ಒಬ್ಬನ ಕೈಲಿ ಅನ್ಸ್ಕೊಳಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಒಂದಿಷ್ಟು ಪದಗಳಿಗೆ ಒಂದಿಷ್ಟು ಅರ್ಥಗಳು ಕೂಡ ಇದೆ. ಸೊ ಹಂಗಿರ್ಬೇಕಾದ್ರೆ ಆ ಪದಗಳ ಬಳಕೆಯಲ್ಲಿ ಅರ್ಥ ಇದ್ದು, ಆ ಅರ್ಥ ಏನಂತ ಗೊತ್ತಿದ್ದು ಮಾತಾಡ್ತಾರೆ ಅಂದರೆ ಏನು ಹೇಳಬೇಕು. ಇಲ್ಲಿ ಗೋಲ್ಡ್ ಸುರೇಶ್ ಅವರು ಅಷ್ಟೇ, ನೀವು ಅಬ್ಸರ್ವ್ ಮಾಡಿರೋ ವ್ಯಕ್ತಿ ಯಾರ ಜೊತೆನೂ ಎಷ್ಟೆಲ್ಲ ಜಗಳ ಆದರೂ ಕೂಡ ತುಂಬ ಕೆಟ್ಟ ಪದಗಳು ಮಾತಾಡೋಕ್ಕೆ ಹೋಗಲ್ಲ, ಜೊತೆಗೆ ಕ್ಯಾರಿ ಮಾಡೋಕ್ಕೆ ಹೋಗಲ್ಲ, ಒಂದು ಪಾಸಿಟಿವ್ ವೈಬ್ನ ಇಟ್ಕೊಂಡಿದ್ದಾರೆ. ಎಲ್ಲರ ಜೊತೆನೂ ಒಂದಿಷ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗೇ ಇದೆ. ಹಿಂಗಿರುವಂಥ ವ್ಯಕ್ತಿಗೆ ಈ ಥರ ಮಾತಾಡಿದಾಗ ಹರ್ಟ್ ಆಗುತ್ತೆ. ನಿನ್ನೆ ಮೊನ್ನೆ ಎಪಿಸೋಡ್ಗಳಲ್ಲಿ ತುಂಬ ಹರ್ಟ್ ಮಾಡ್ಕೊಂಡಿದ್ರು, ಕಣ್ಣೀರು ಹಾಕಿದ್ರು, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ರು. ಒಟ್ನಲ್ಲಿ ಒಂದಿಷ್ಟು ಡ್ರಾಮಾಗಳು ಕ್ರಿಯೇಟ್ ಆಗುತ್ತೆ, ಅಂದರೆ ನಾಟಕ ಅಂತಲ್ಲ, ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ ಅಂತ. ಸೊ ಅದು ಯಾಕೆಂತ ಗೊತ್ತಿಲ್ಲ, ಗೋಲ್ಡ್ ಸುರೇಶ್ ಅವ್ರ ಕೈಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಇದ್ದಾಗ ಸೊ ಒಂದು ಟಾಸ್ಕ್ ಅಂತ ಬಂದಾಗ ಏನೋ ಒಂದು ಸೀನ್ ಕ್ರಿಯೇಟ್ ಮಾಡೇ ಮಾಡ್ತಾರೆ ಅಥವಾ ಆಗುತ್ತೆ ಕಾಟ್ಲೆ ಅಂತ ಅನಿಸುತ್ತೆ.
ಸೆಡೆಗಳನ್ನೆಲ್ಲ ಕಳಿಸ್ಬಿಟ್ಟೆ ನಾನು ಮನೆಗೆ ಹೋಗೋದು.
ಗುರು, ಈಗ ಏನು ಹೇಳ್ಬೇಕು ಹೇಳಿ. ಇದು ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ಯಾರ ಜೊತೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಚಾಲೆಂಜ್ ಮಾಡ್ಸೋಂಥದ್ದು, ಎಲ್ಲ ಸೆಡೆಗಳನ್ನೂ ಕೂಡ ಕಳಿಸ್ಬಿಟ್ಟೆ ನಾನು ಇದು ಮಾಡೋದು ಅಂತ. ಏನಾಗುತ್ತೆ ಗೊತ್ತಾ, ಇವಾಗ ಎಲ್ಲರೂ ಕೂಡ ಇವ್ರು ಅಗೇನೆಸ್ಟ್ ಹೋಗ್ತಾರೆ ಒಂದು, ಜೊತೆಗೆ ಇವರೇ ಏನು ದೊಡ್ಡ ಸಾಚ ಥರ ಬಿಲ್ಡಪ್ ಕೊಡ್ತಿರೋವಂಥದ್ದು. ಇವಾಗ ಇವ್ರು ಬಂದಿರೋದ್ರಿಂದ ಕೂಡ ನಾವು ನೋಡ್ತಿರೋ ಹಾಗೆ ಬಿಲ್ಡಪ್ ತುಂಬ ಜಾಸ್ತಿ ಇದೆ. ಆ ಬಿಲ್ಡಪ್ ಇವ್ರಿಗೆ ಡೇಂಜರ್ ಆಗೋದು ಹತ್ರ ಇದೆ ಅಂತ ಅನ್ಸುತ್ತೆ. ಏನಕ್ಕೆ ಮಾತಾಡ್ತಿದ್ದೇನೆ ಅಂದರೆ, ಪ್ರತಿಯೊಬ್ಬರು ಕೂಡ ನೋಡ್ತಾರೆ, ನೋಡಿದಾಗ ಅವರ ಗೇಮ್ಗಳನ್ನ ಇಷ್ಟಪಡ್ತಾರೆ. ಈಗ ನೋಡಿ ರಜತ್ ಅವರು ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ. ಇನ್ಫ್ಯಾಕ್ಟ್ ನಾವೆಲ್ಲರೂ ಕೂಡ ಅವ್ರನ್ನ ಹೊಗಳ್ತಿದ್ವಿ. ಇವಾಗ ಇವರೇ ಸರಿ ನಾನು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ಬಿಟ್ಟಿದ್ರೆ ಇವಾಗ ನಾವೇ ಹೇಳ್ತಿದ್ವಿ, ಗುರು ಏನು ಗುರು ಆ ವ್ಯಕ್ತಿ ಸಾರಿ ಕೇಳಿದ್ರು ಕೂಡ ಇವರೆಲ್ಲ ಇಷ್ಟೆಲ್ಲ ಕಳಪೆ ಕೊಡ್ತಾರೆ, ಅದು ಕೂಡ ಚಿಕ್ಕ ಕಾರಣ ಇಟ್ಕೊಂಡು. ಬಟ್ ಇಡೀ ಬಿಗ್ ಬಾಸ್ ಮನೆ ನೋಡಿದಾಗ ಈ ವಾರ ತುಂಬ ಚೆನ್ನಾಗಿ ಟಾಸ್ಕ್ ಮಾಡಿದ್ದಾರೆ, ಎನರ್ಜಿ ಇತ್ತು, ಒಂದೇ ವಾರದಲ್ಲಿ ಬಂದು ಇಷ್ಟೆಲ್ಲ ಇಂಪ್ಯಾಕ್ಟ್ ಮಾಡಿದ್ದಾರೆ, ಇದು ಯಾವುದು ಕೂಡ ಕನ್ಸಿಡರ್ ಮಾಡಲ್ವ ಅಂತ ನಾವೇ ವಾದ ಮಾಡ್ತಿದ್ವಿ. ಇಷ್ಟೇ ಆಗುವಂಥದ್ದು, ನಾವು ಹೇಗಿರ್ತೀವಿ ಅನ್ನೋದ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಆದಷ್ಟು ಒಳ್ಳೆಯವರಾಗಿರುವಂಥದ್ದು ಒಳ್ಳೆಯದು.
ಹುಡ್ದಾಗಿಂದ ಹಿಂಗೆ ಇದ್ದೀನಿ, ಇವಾಗ್ಲೂ ಹಿಂಗೆ ಇದ್ದೀನಿ.
ಇದೇ ಮಾತು ನಾನು ಹೇಳಿದ್ದು. ಹೌದು, ಹುಟ್ಟಿನಿಂದ ಹಿಂಗೆ ಇದ್ದೀರಾ, ಇವಾಗಲೂ ಇದ್ದೀರಾ ಅಂದ್ರೆ ಆದರೆ ನಾಳೆನೂ ಹಿಂಗೆ ಇರ್ತೀರಾ. ಇದು ಓಪನ್ ಚಾಲೆಂಜ್ ಎಲ್ಲರ ಕಡೆಯಿಂದ. ಇದೇ ಥರ ನಾಳೆ ಇದ್ಬಿಟ್ರಿ ಅಂದರೆ ಖಂಡಿತವಾಗ್ಲೂ ಬಿಡಪ್ಪ ನೀನು 100% ರಿಯಲ್ ಅಂತ ಒಪ್ಕೋಬೋದು. ಬಟ್ ನಾಳೆ ಹಂಗಿರಲ್ಲ, ಸಮಯಕ್ಕೆ ತಕ್ಕಂಗೆ ಚೇಂಜ್ ಆಗ್ತೀರಾ. ಆ್ಯಂಡ್ ಅಲ್ಲೇ ಹೇಳುವಂಥದ್ದು, ಒಂದಿಷ್ಟು ವಿಷಯಗಳು ತಲೆಯಲ್ಲಿತ್ತು ಅಂದರೆ ನೀವುಗಳು ಆಡುವಂಥ ಆಟ ಗೊತ್ತಾಗ್ಬಿಡುತ್ತೆ. ಸೊ ರಜತ್ ಅವ್ರ ಬಗ್ಗೆ ನನಗೆ ಇರೋದು ಒಂದೇ ಒಪಿನಿಯನು, ತುಂಬ ಒಳ್ಳೆ ಪ್ಲೇಯರು. ಬಿಲ್ಡಪ್ ಸ್ವಲ್ಪ ಜಾಸ್ತಿ ಆದರೂ ಕೂಡ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಬಿಲ್ಡಪ್ ಕೊಟ್ಟರೆ ಅವ್ರು ಹೈಲೈಟ್ ಆಗ್ತಾರೆ, ಅದು ಅವರ ಸ್ಟ್ರಾಟಜಿ ಕೂಡ ಇರ್ಬೋದು. ಬಟ್ ಪದ ಬಳಕೆನ ತಪ್ಪಾದಾಗ ಬರುತ್ತೆ, ಒಂದು ಸಲ ಕೋಪ ಗೀಪ ಬಂದಾಗ ಮನುಷ್ಯನ ಕಂಟ್ರೋಲ್ ಇಲ್ಲ ಅಂದಾಗ ಕೆಲವೊಂದು ಪದಗಳು ಬರುತ್ತೆ. ಆ ಪದಗಳನ್ನ ಕಂಟ್ರೋಲ್ ಮಾಡ್ಕೊಂಡು ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ತಪ್ಪಾದಾಗ ಸಾರಿ ಕೇಳಿದ್ರು ಒಳ್ಳೆತನ. ಅದೇನೋ ಅಂತಾರಲ್ಲ, ತಪ್ಪು ಮಾಡೋದು ಸಹಜ, ತಿದ್ದು ನಡೆಯೋದು ಮನುಷ್ಯ ಅಂತ, ಅದನ್ನಾರು ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂದಾಗ ನಿಮ್ಮ ಮನುಷ್ಯ ಅಂತ ಅನ್ಸ್ಕೊಳ್ಳೋಕ್ಕೂ ನಾಲಾಯಕ್ ಅಂತ ಅನ್ಸುತ್ತೆ ಅಷ್ಟೆ.
ಇನ್ನು ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ.
ನೋಡಪ್ಪ, ಇದನ್ನೇ ಹೇಳ್ತಿರೋದು, ಈ ಆ್ಯಟಿಟ್ಯೂಡ್ ರಾಂಗ್ ಆಗುತ್ತೆ. ಇದೆಲ್ಲ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಗೈಸ್? ಗೇಮ್ ಅಂತ ಬಂದಾಗ ಇಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ಕ್ಯಾರೆಕ್ಟರ್ ಅಂತ ಬಂದಾಗ ಈ ಥರ ಬಿಹೇವ್ ಮಾಡಿದ್ರೆ ವರ್ಸ್ಟ್ ಆಗ್ತಾ ಹೋಗುತ್ತೆ.
ತೋರಿಸ್ತೀನಿ. ಇನ್ನು ಮುಂದೆ ಆಕ್ಚುಲಿ ಆಟ ಶುರು.
ಸೊ ಆ್ಯಕ್ಚುಲಿ ನಮಗೆ ಈ ಡೈಲಾಗ್ ಕೇಳಿದಾಗ ನಮ್ಮ ಈ ಸಲ ಆ್ಯಕ್ಚುಲಿ ಆಟ ಶುರು ಅಂತ ಮಾಡಿದಂಥದ್ದು ನಮ್ಮ ಮೋಕ್ಷಿತ ಅವರು ಆ್ಯಕ್ಚುಲಿ ಆಟ ಶುರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇವಾಗ ಇವ್ರ ಕಡೆಯಿಂದ ಆಲ್ರೆಡಿ ಆಟ ಶುರು ಆಗಿದೆ, ಇನ್ನೂ ಆಟ ಶುರು ಆಯಿತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಹೇಳೋದಿಷ್ಟೇ, ಆ ಕೆಟ್ಟ ಪದಗಳು ಬಿಟ್ಬಿಟ್ಟು ಸಖತ್ತಾಗಿ ಆಟ ಆಡಿದ್ರು ಅಂತ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಲ್ಲಿ ನೀವು ನೋಡಿದ್ರೆ ಶಿಶಿರ್ ಅವರು ಕೂಡ ಒಂದು ರಿಯಾಕ್ಷನ್ ಕೊಡ್ತಿದ್ದಾರೆ. ಸೊ ಅವರು ಕೂಡ ಒಂದಿಷ್ಟು ರಿಯಾಕ್ಷನ್ ಆಗ್ಬೋದೇನೋ ಮುಂದೆ ಕಾದು ನೋಡೋಣ. ಜೊತೆಗೆ ಇಲ್ಲಿ ನೀವು ನೋಡಿದ್ರೆ ಲಾಸ್ಟಲ್ಲಿ ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ಇದು ಜೈಲೇನಿದೆ ಅದನ್ನು ಲಾಕ್ ಮಾಡೋ ರೀತಿ ಕಾಣಿಸ್ತಿದೆ. ಸೊ ಇವಾಗ ಅವರೇ ಈ ವಾರದ ಕ್ಯಾಪ್ಟನ್ ಆಗಿರ್ಬೋದು ಅಂತ ಅನಿಸಿದೆ. ಹಾಗಿದ್ರೆ ಮಸ್ತು ಅಂತ ಅನ್ಕೋತೀನಿ. ಮಾಸ್ಟರ್ ಮೈಂಡ್ ಮಂಜಣ್ಣ ಈ ವಾರದ ಕ್ಯಾಪ್ಟನ್ ಆದರೆ ಸಖತ್ತಾಗಿರುತ್ತೆ, ಡಿಸರ್ವ್ ಇವರು. ಆ್ಯಂಡ್ ಈ ವಾರದ ಕಿಚ್ಚನ ಚಪ್ಪಳೆನೂ ಕೂಡ ಅವರು ಡಿಸರ್ವ್ ಇದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಮಂಜಣ್ಣ ಅವರ ಮಾಸ್ಟರ್ ಮೈಂಡ್ಗೆ ದೊಡ್ಡ ಸಲ್ಯೂಟ್ ಅಂತ ಹೇಳ್ಬೇಕು, ಸಖತ್ ಪ್ಲೇಯರು. ಆ್ಯಂಡ್ ಇವಾಗ ಇಷ್ಟು ವಿಷಯಗಳಾಗಿದೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ. ಉತ್ತಮ ನಿಮ್ಮ ಪ್ರಕಾರ ಯಾರಿಗೆ ಸಿಕ್ಕಿರ್ಬೋದು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಕೂಡ ಮಂಜಣ್ಣವರ ಎಫರ್ಟ್, ಎನರ್ಜಿ, ಅವರ ಗೇಮ್ ಸ್ಟ್ರಾಟಜಿ ಪ್ರತಿಯೊಂದು ಓವರಾಲ್ ಅಂತ ನೋಡಿದಾಗ ನನಗೆ ಅವ್ರಿಗೆ ಉತ್ತಮ ಕೊಡಬೇಕು ಅಂತ ಅನಿಸುತ್ತೆ. ನಿಮ್ಮ ಪ್ರಕಾರ ಉತ್ತಮ ಯಾರು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.